Hello friends, welcome back to my channel. Friends, ಇವತ್ತು ಸಂಡೇ. ನಾನು ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತೇಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ನಿನ್ನೆ ರಾತ್ರಿ ಸ್ವಲ್ಪ ಬಾದಾಮಿಯನ್ನು ನೆನೆಸಿ ಇಟ್ಟಿದ್ದೀನಿ. ಇವಾಗ ಇದರ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ನಾನು ಪ್ರತಿದಿನ ರಾತ್ರಿ ಬಾದಾಮಿಯನ್ನು ನೆನೆಸಿ ಬೆಳಿಗ್ಗೆ ನನ್ನ ಮಗನಿಗೆ ಕೊಡ್ತೀನಿ. ಒಂದೊಂದು ಸರಿ ತಿಂತಾನೆ, ಬಟ್ ಒಂದೊಂದು ಸರಿ ತಿನ್ನೋದೇ ಇಲ್ಲ, ಏನು ಮಾಡಲಿಕ್ಕಾಗೋದಿಲ್ಲ. ಬಾದಾಮಿಯನ್ನು ನೆನೆಸಿ ಕೊಡೋದ್ರಿಂದ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಮಕ್ಕಳ ಬುದ್ಧಿ ಕೂಡ ಚುರುಕಾಗುತ್ತೆ. ಅಷ್ಟೇ ಅಲ್ಲದೆ ಅಂದರೆ ಓದೋ ಮಕ್ಕಳು ಯಾರಾದರೂ ಇದ್ದರೆ ಅವರಿಗೆ ನೆನಪಿನ ಶಕ್ತಿ ಕೂಡ ಹೆಚ್ಚಾಗುತ್ತೆ ಈ ಬಾದಾಮಿಯನ್ನು ನೆನೆಸಿ ಕೊಡೋದ್ರಿಂದ. ಮತ್ತು ಮೋಷನ್ ಪ್ರಾಬ್ಲಮ್ ಅಥವಾ ಮಲಬದ್ಧತೆ ಪ್ರಾಬ್ಲಮ್ ಏನಾದರೂ ಇದ್ದರೆ ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಿ ಆಗಿ ಮೋಷನ್ ಕೂಡ ಕರೆಕ್ಟಾಗಿ ಆಗುತ್ತೆ. ಈ ಬಾದಾಮಿ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೂ ಕೂಡ ತುಂಬ ಒಳ್ಳೆಯದು. ಹೇರ್ಸ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ಕಣ್ಣಿನ ದೃಷ್ಟಿಗೂ ಕೂಡ ತುಂಬ ಒಳ್ಳೆಯದು ಈ ಬಾದಾಮಿ. ನನ್ನ ಮಗ ಆವಾಗಿಂದ ಕರಿತಾ ಇದ್ದಾನೆ, ಅವನ ಜೊತೆ ಆಟ ಆಡಬೇಕಂತೆ. ಮೊದಲು ಈ ಬಾದಾಮಿ ಸಿಪ್ಪೆ ತೆಗೆದು ಅವನಿಗೆ ಕೊಟ್ಟು ಆಮೇಲೆ ಅವನ ಜೊತೆ ಸ್ವಲ್ಪ ಆಟ ಆಡಿ ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಮತ್ತೆ ಸಿಗ್ತೀನಿ. ಯಾರದು? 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 ಎಲ್ಲಾದರಿತ್ತು ರಿತ್ತು ರಿತ್ವಾನ್ ಎಲ್ಲಾದ? ಇಲ್ಲಿದ್ದ ಕಳ್ಳ, ಇಲ್ಲಿದ್ದ. ರಿತ್ತು.
ಇವಾಗ ಆಟ ಎಲ್ಲ ಮುಗೀತು. ನನ್ನ ಮಗನಿಗಂತೂ ಈ ಹೊಕ್ಕಾಟ ಆಡೋದಂದರೆ ತುಂಬಾ ಇಷ್ಟ. ಹಾಗಾಗಿ ಅವನ ಜೊತೆ ನಾನು ಕೂಡ ಸ್ವಲ್ಪ ಎಂಜಾಯ್ ಮಾಡ್ತಾ ಇರ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಯಾವಾಗಲೂ ಆ್ಯಪಲ್ ಕಟ್ ಮಾಡೋದಕ್ಕಿಂತ ಮೊದಲು ಚಾಕುವಿನಿಂದ ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಇದು ಫ್ರೆಶ್ಶಾಗಿ ಕಾಣಲಿ ಅಂತ ಒಂದು ಲೇಯರನ್ನು ಹಾಕಿಡ್ತಾರೆ. ಇದು ನಮ್ಮ ಹೆಲ್ತ್ಗೆ ಒಳ್ಳೆಯದಲ್ಲ. ಹಾಗಾಗಿ ಇದನ್ನು ಚಾಕುವಿನಿಂದ ಮೊದಲು ಕ್ಲೀನ್ ಮಾಡಿ ಆಮೇಲೆ ತೊಳೆದು ಆ್ಯಪಲನ್ನು ಕಟ್ ಮಾಡ್ಕೊಳ್ತೀನಿ. ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು, ವೈಟಾಗಿ ಪೌಡರ್ ರೀತಿಯಾಗಿದೆ ನೋಡಿ ಇದು. ನನಗೂ ಕೂಡ ಮೊದಲು ಗೊತ್ತಿರಲಿಲ್ಲ, ನಾನು ಆ್ಯಪಲನ್ನು ಹಾಗೆ ತೊಳಿತಾ ಇದ್ದೆ ಅಷ್ಟೇ. ಆದರೆ ನನ್ನ ಅಣ್ಣ ಹೇಳಿದ್ದು ಒಂದಿನ, ಆಮೇಲೆ ಯಾವಾಗಲೂ ಈ ರೀತಿ ಕ್ಲೀನ್ ಮಾಡಿಕೊಂಡೇ ಒಂದು ಸರಿ ವಾಶ್ ಮಾಡ್ತೀನಿ. ಮತ್ತು ಈ ಆ್ಯಪಲನ್ನು ಮಕ್ಕಳಿಗೆ ಕೊಡಬೇಕಾದ್ರೆ ಸಿಪ್ಪೆನ ಕೊಡದೇ ಇರೋದೇ ಒಳ್ಳೆಯದು. ನಾನು ಕೂಡ ನನ್ನ ಮಗನಿಗೆ ಸಿಪ್ಪೆನ ತೆಗೆದು ಕೊಡ್ತೇನೆ ಆ್ಯಪಲನ್ನು ಯಾವಾಗಲೂ. ಮತ್ತು ನೀವು ಮಕ್ಕಳಿಗೆ ಜಾಸ್ತಿಯಾಗಿ ಚಾಕ್ಲೇಟ್, ಬಿಸ್ಕತ್ತೆಲ್ಲ ಕೊಡೋ ಬದಲು ಈ ರೀತಿ ಖರ್ಜೂರ ಪ್ಯಾಕೆಟ್ ಒಂದೊಂದು ತಂದಿಟ್ಕೊಂಡು ದಿನದಲ್ಲಿ ಒಂದು 2-3 ಕೊಡ್ತಾ ಬಂದರೆ ಇದು ತುಂಬ ಒಳ್ಳೆಯದು. ಇದು 250 ಗ್ರಾಮ್ ಪ್ಯಾಕೆಟ್. ನಾನು ಕೂಡ ನನ್ನ ಮಗನಿಗೆ ಹೆಚ್ಚಾಗಿ ಇದನ್ನೇ ಕೊಡ್ತೀನಿ. ಅದಾದ ನಂತರ ನಾನಿಲ್ಲಿ ಊಟಕ್ಕೆ ಇವತ್ತು ಮೀನು ಸಾರನ್ನು ಮಾಡ್ತಾಯಿದ್ದೀನಿ. ಈ ಮೀನು ಸಿಗೋದು ಇಲ್ಲಿ ತುಂಬ ಅಪರೂಪ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ಮೀನು. ಸ್ವಲ್ಪ ಚಿಕನ್ ರೀತಿ ಇರುತ್ತೆ ನೋಡಲಿಕ್ಕೆ, ಮುಳ್ಳೇನು ಜಾಸ್ತಿ ಇರೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಮೀನು ನಮ್ಮ ಕಡೆ ಇದನ್ನು ಚಾಟೆ ಮೀನು ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನು ಹೇಳ್ತಾರೋ ಅಂತ ನನಗೆ ಗೊತ್ತಿಲ್ಲ. ಈ ಮೀನು ಮಾತ್ರ ತುಂಬ ರುಚಿಯಾಗಿರುತ್ತೆ. ಇದನ್ನು ಸುಕ್ಕ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ, ಚಿಕನ್ ಸುಕ್ಕದ ರೀತಿಯೇ ಆಗುತ್ತೆ ಇದು. ನಾನಿದನ್ನು ಒಂದಿನ ಪ್ರೆಗ್ನೆಂಟ್ ಇದ್ದವಾಗ ತಿಂದಿದ್ದೆ, ಸುಕ್ಕ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇವತ್ತೇ ಮಾಡ್ತಾ ಇರೋದು ಈ ಸಾರನ್ನು. ಫ್ರೆಂಡ್ಸ್, ಈಗ ಸಂಜೆ ಗಂಟೆ 4 ಬಂದಿದೆ. ನಾವಿವತ್ತು ಎಲ್ಲಿ ಹೊರಟಿದ್ವಿ ನೋಡಿ. ನಾನು, ನನ್ನ ಗಂಡ ಮತ್ತು ನನ್ನ ಮಗ ಇವತ್ತು ಮರವಂತೆ ಬೀಚ್ಗೆ ಒಂದು ರೌಂಡ್ ಹಾಕೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾನು ಮರವಂತೆ ಬೀಚ್ಗೆ ತುಂಬ ಸರಿ ಹೋಗಿದ್ದೆ, ಇವತ್ತು ಕೂಡ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾನು ಈ ಹಿಂದೆ ಕೂಡ ಹಾಕಿದ್ದೆ ಮರವಂತೆ ಬೀಚ್ನ ವಿಡಿಯೋ, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು.
ಫ್ರೆಂಡ್ಸ್, ಇದೇ ನೋಡಿ ಮರವಂತೆ ಬೀಚ್. ಇಲ್ಲಿ ಹೋಗ್ತಾನೆ ಒಂದು ಫಾಸ್ಟ್ ಫುಡ್ ಅಂಗಡಿ ಕೂಡ ಇದೆ. ಇಲ್ಲಿ ನೀವು ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಒಂದು ಆಮೆ ಕೂಡ ಇದೆ. ಇದು ಸಿಮೆಂಟಿಂದ ಮಾಡಿದ್ದಾರೆ ಅನಿಸುತ್ತೆ. ಆ ಕಡೆ ಒಂದು, ಈ ಕಡೆ ಒಂದು ಇದೆ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಮೊದಲೆಲ್ಲ ಇಲ್ಲಿ ಕೂತ್ಕೊಳ್ಳೋದಕ್ಕೆ ಅಷ್ಟು ಜಾಗ ಇರಲಿಲ್ಲ. ಇವಾಗ ತುಂಬ ಕಲ್ಲಿನ ಬೆಂಚೆಲ್ಲ ಇದೆ. ಕೂತ್ಕೊಳ್ಳಿಕ್ಕೆ ತುಂಬ ಪ್ಲೇಸ್ ಇದೆ ಮತ್ತು ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಂಡೆ ತುಂಬ ಜನ ಸೇರ್ತಾರೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತೇಳಿ. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು, ರೈಟ್ ಸೈಡ್ನಲ್ಲಿ ಒಂದು ದೊಡ್ಡ ಕಸದ ತೊಟ್ಟಿ ಕೂಡ ಇದೆ. ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವಾಗಿರಲಿಲ್ಲ, ಅಲ್ಲಲ್ಲಿ ಕಸದ ತೊಟ್ಟಿಯನ್ನು ಕೂಡ ಇಟ್ಟಿದ್ರು. ಈ ಬೀಚ್ನ ನೀವು ಕೂಡ ನೋಡಿ, ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ.
ಅಲ್ಲಪ್ಪ ಕಲ್ ಮೇಲೆ.
ನನ್ನ ಮಗ ಇನ್ನೂ ಕೂಡ ಮುಂದೆ ಹೋಗುವಂತ ಇದ್ದಾನೆ ಬೀಚನ್ನು ನೋಡಲಿಕ್ಕೆ. ನಾವು ಮತ್ತೆ ಹೋಗಲಿಲ್ಲ, ವಾಪಸ್ ಬಂದ್ವಿ ಸ್ವಲ್ಪ ಹೊತ್ತು ನಿಂತು ನೋಡಿಕೊಂಡು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಇದೆ ಅಂಥೇಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗನಿಗೆ ಸ್ವಲ್ಪ ಆಟ ಆಡಿಸ್ತಾ ಇದ್ದಾರೆ ಮರಳಲ್ಲಿ. ಈ ರೀತಿ ಕಾಲನ್ನು ಇಟ್ಟು ಗೂಡನ್ನು ಮಾಡೋದು, ಇದನ್ನು ನಾವು ಕೂಡ ಚಿಕ್ಕವರಿದ್ದಾಗ ಈ ರೀತಿ ಮಾಡ್ತಾ ಇದ್ವಿ ಬೀಚಲ್ಲಿ ಹೋಗಿ. ಇಲ್ಲಿಗೆ ಬಂದರೆ ಮನೆಗೆ ಹೋಗಲಿಕ್ಕೆ ಮನಸ್ಸು ಬರೋದಿಲ್ಲ. ಇಲ್ಲಿ ಕಲ್ಲಿನ ಬೆಂಚೆಲ್ಲ ಇದೆ ಕೂತ್ಕೊಳ್ಳಿಕ್ಕೆ. ಈ ಕಲ್ಲಿನ ಬೆಂಚ್ ಮೇಲೆ ಕೂತ್ಕೊಂಡು ಬೀಚನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನನ್ನ ಮಗ ಇಲ್ಲಿ ತಿಂಡಿ ಬೇಕು ಅಂತ ಇದ್ದಾನೆ. ಈ ಫಾಸ್ಟ್ ಫುಡ್ ಅಂಗಡಿಯಲ್ಲಿ ಚಿಕ್ಕಿ ಏನೋ ಇತ್ತು, ಅದನ್ನೇ ತೆಗೆದುಕೊಟ್ರು ಅವನಿಗೆ. ಮತ್ತು ಇಲ್ಲಿ ತಿನ್ನೋದಕ್ಕೆ ಎಲ್ಲವೂ ಕೂಡ ಸಿಗುತ್ತೆ. ಗೋಬಿ ಮಂಚೂರಿ, ನ್ಯೂಡಲ್ಸ್, ಕಬಾಬ್ ಎಲ್ಲವೂ ಕೂಡ ಇದೆ ತಿನ್ನೋದಕ್ಕೆ. ಬೀಚನ್ನೆಲ್ಲ ನೋಡಿಕೊಂಡು ನಾವಿಲ್ಲಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ಮಾರಸ್ವಾಮಿ ಬ್ರಿಡ್ಜ್ ಕೂಡ ಸಿಗುತ್ತೆ, ಅದನ್ನು ಕೂಡ ನಾನೀಗ ನಿಮಗೆ ತೋರಿಸ್ತೇನೆ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಮಾರಸ್ವಾಮಿ. ಇಲ್ಲಿ ಶ್ರೀ ವರಹ ದೇವಸ್ಥಾನ ಕೂಡ ಇದೆ. ನಾವಿವತ್ತು ದೇವಸ್ಥಾನದ ಒಳಗಡೆ ಹೋಗಲಿಲ್ಲ. ಹಾಗೆ ಇಲ್ಲಿ ಲೆಫ್ಟ್ ಸೈಡ್ಗೆ ಹೋದರೆ ಒಂದು ಬ್ರಿಡ್ಜ್ ಕೂಡ ಇದೆ. ಮೊದಲು ಇಲ್ಲಿ ಬ್ರಿಡ್ಜ್ ಇರಲಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೇ ಆ ಬ್ರಿಡ್ಜ್. ಇದು ಮೊದಲು ಇರಲಿಲ್ಲ, ಇತ್ತೀಚೆಗೆ ಆಗಿದ್ದಷ್ಟೇ ಹೊಸದಾಗಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಈ ಹೊಳೆಯನ್ನು. ಇಲ್ಲಿ ಪಡುಕೋಣೆಗೆ ಹೋಗಬೇಕಾದ್ರೆ ಮೊದಲು ಈ ಹೊಳೆಯಲ್ಲಿ ದೋಣಿಯಲ್ಲಿ ದಾಟಿ ಹೋಗಬೇಕಾಗಿತ್ತು. ಅಂದರೆ ಮೊದಲು ರೋಡೆಲ್ಲ ಇರಲಿಲ್ಲ, ದೋಣಿಯಿಂದನೇ ಹೋಗಬೇಕಾಗಿತ್ತು. ಒಂದ್ಸರಿ ನಾನು ಕೂಡ ಹೋಗಿದ್ದೆ ದೋಣಿಯಲ್ಲಿ ದಾಟಿ. ಅಂದರೆ ಹೊಳೆಯಲ್ಲಿ ದಾಟಿ ಆ ಕಡೆ ಹೋಗಬೇಕಾಗತ್ತೆ. ಆದರೆ ಈಗ ರೋಡ್ ವ್ಯವಸ್ಥೆ ಎಲ್ಲ ಆಗಿದೆ, ಹಾಗಾಗಿ ದೋಣಿ ಎಲ್ಲ ಅವಶ್ಯಕತೆ ಇಲ್ಲ ಇಲ್ಲಿ. ಈ ಹೊಳೆಯನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮರವಂತೆಯಲ್ಲಿ ಲೆಫ್ಟ್ ಸೈಡ್ಗೆ ಹೊಳೆಯಾದರೆ ರೈಟ್ ಸೈಡ್ಗೆ ಬೀಚ್ ಇದೆ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನಲ್ಲಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾವಿಲ್ಲಿ ಹಾಗೆ ಸ್ವಲ್ಪ ಮುಂದೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದ ನೋಡಿದರೆ ನಮಗೆ NH ಕೂಡ ಕಾಣಿಸುತ್ತೆ. ನಾವು ಹೀಗೆ ಸ್ವಲ್ಪ ದೂರ ಮುಂದೆ ಹೋಗಿ ಮತ್ತೆ ವಾಪಸ್ ಬಂದ್ವಿ. ಹಾಗೆ ನಾವು ಮನೆಗೆ ಕೂಡ ಸ್ವಲ್ಪ ಬೇಗನೆ ಹೋದ್ವಿ. ಮನೆಗೆ ಹೋಗಬೇಕಾದ್ರೆ 5:30 ಆಗಿತ್ತು. ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದ ಜೊತೆಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.